ಮತ್ತು ಜಲಶಕ್ತಿ ಇಲಾಖೆಯ ಸಚಿವರು ಆತ್ಮೀಯರಾದಂತಹ ವಿ ಸೋಮಣ್ಣ ಅವರೇ, ನಮ್ಮ ಲೋಕಸಭಾ ಸದಸ್ಯರು ಸ್ನೇಹಿತರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ, ಮಾಜಿ MLC ಅವರಾದಂತಹ CSL Ghotnekar ಅವರೇ, ಮಾಜಿ ಶಾಸಕರಾದಂತಹ ಸುನೀಲ್ ಹೆಗಡೆ ಅವರೇ, ನಮ್ಮ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಎಕ್ಸಿಕ್ಯೂಟಿವ್ ಆದಂತಹ ಡೈರೆಕ್ಟರ್ ಆದಂತಹ ರಾಜೇಂದ್ರ ಜೈನ್ ಅವರೇ, ನಮ್ಮ ಕಾರವಾರ ಕ್ಷೇತ್ರದ ಮಾಜಿ ಶಾಸಕರಾದಂತಹ ರೂಪಾಲಿ ಅವರೇ, PCCM SWRHL OVIC ಗೌರವಾಯುತ SP Shastri ಅವರೇ, ಶ್ರೀಮತಿ ಬೇಲಾ. ಯಾಕಂದ್ರೆ ಈ ಹುಬ್ಳಿ ಅಥವಾ ದಾಂಡೇಲಿ ಅಳ್ನಾವರ್ ರೈಲ್ವೆ ಲೈನ್ಗೆ ಬಹಳ ದೊಡ್ಡ ಇತಿಹಾಸ ಇದೆ. ಸಾಧಾರಣ 2005ನೇ ಇಸ್ವಿಯಿಂದ ಇದರ ಬಗ್ಗೆ ಪ್ರಯತ್ನ ನಡೀತಾ ಇವೆ. ಒಮ್ಮೆ ಯಶಸ್ವಿ ಆದ್ವಿ, ಮತ್ತದು ಸರಿಯಾಗಿ ನಡೆದಿಲ್ಲ. ಈಗ ನಮ್ಮ ಸೋಮಣ್ಣ ಸಾಹೇಬರು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನನ್ನ ವಿಶ್ವಾಸ ಅದೇ. ಒಂದೆರಡು ವಿಚಾರ ಮೂರು ಮೂರು ಸಲಹೆ ಕೊಡ್ತೇನೆ, ಅದು ಅವ್ರು ಇಂಪ್ಲಿಮೆಂಟ್ ಮಾಡಿದರೆ ನಿರಂತರವಾಗಿ ಅಳ್ನಾವರ್ ದಾಂಡೇಲಿ ಲೈನ್ ನಡೀತದೆ, ಅದರಲ್ಲಿ ಯಾವುದೂ ಸಂದೇಹ. ಇದೇ ಸ್ಥಳದಲ್ಲಿ ನಾನು ನನ್ನ ಆತ್ಮೀಯ ಸ್ನೇಹಿತರು ದಿವಂಗತ ಅಂಗಡಿಯವರು ತಗೊಂಡು ಬಂದಿದ್ದೆ. ಅವರು ಹುಬ್ಬಳ್ಳಿ ಅಂಕೋಲ ಲೈನ್ಗೆ ಚಾಲನೆ ಕೊಟ್ಟಿದ್ರು. ಆದರೆ ಅದಕ್ಕೆ ಕನೆಕ್ಟಿವಿಟಿ ಇದ್ದಿಲ್ಲ. ಅಳ್ನಾವರ್ ಹೋದ್ರ ಮುಂದೇನು ದಾಂಡೇಲಿ ಜನ ಬಸ್ಲೆ ದಾಂಡೇಲಿಯಿಂದ ಹುಬ್ಳಿಗೆ 1, 1.25 ಗಂಟೆ, 1.5 ಮುಟ್ತಾರೆ. ಅಳ್ನಾವರದಿಂದ ಇಲ್ಲಿ ಅಳ್ನಾವರ ಹೋದ ಮತ್ತೆ ಅಳ್ನಾವರದಿಂದ ಮುಂದೆ ಹೋಗ್ಬೇಕು ಅವರು. ಹಾಗಾಗಿ ಅಳ್ನಾವರದಿಂದ ಹುಬ್ಳಿಗೆ ಕನೆಕ್ಟಿವಿಟಿ ಟ್ರೈನ್ ಆ ಟೈಮ್ದಲ್ಲಿ ಆಗಬೇಕು. ಅರ್ಧ ಅಂದ್ರೆ 15 ಮಿನಿಟ್, ಅರ್ಧ ಗಂಟೆ ಇಲ್ಲಿ ಅಲ್ಲಿ ಆಗಬಹುದು. ಮತ್ತೊಂದು ಬೆಳಗಾವಿ ಸೈಡ್ ಆಗಬೇಕು. ಬೆಳಗಾವಿ ಸೈಡ್ ಹೋಗೋರು ಪೂನಾ ತನಕ ಹೋಗ್ತಾರೆ, ಇಲ್ಲಿ ಹೋಗೋರು ಬೆಂಗಳೂರು ತನಕ ಹೋಗ್ತಾರೆ. ಆವಾಗ ಇದು ಕಾಯಂ ಸೋಮಣ್ಣ ವಿಶ್ವೇಶ್ವರ ತೊಂದರೆ ಮಾಡ್ತಾ ಇರ್ತಾರೆ, ಬಿಟ್ಬಿಡೋದಿಲ್ಲ, ಬಿಟ್ಟಾಗ್ತಾನೆ.
ಕಾಯವಾಗಿ ನಡಿಬೇಕಾದ್ರೆ ನಾನು ಸಲಹೆ ಕೊಟ್ಟಿರಲ್ಲ, ತಾವು ತಲೆ ಇಟ್ಕೊಳ್ಬೇಕು. Officers, for your knowledge, if you want this train to continuously run, and people should remember the Honorable Railway Minister Somanna and you all, then you have to give connectivity from Alnavar to Hubli and Belgaum, so that they can go to Bangalore or they can go to Pune. Otherwise, who will go here? I will myself not go. Because from Dandeli, Hubli 1 hour, 1 hour, 1 hour 15 minutes journey by road. So connectivity is very important, which was lacking earlier also. Otherwise, Mr. Angadi was you are a former railway minister, he's no more. He had come here and I was there. I am connected with this problem since 50 years. These are all new people. Vishweshwar and all are recently come. Am I right, Vishweshwar? ಹಾಗಾಗಿ ಅದ ನಂತರ ನಾನು ರೈಲ್ವೆ ಇಲಾಖೆ ವೇಣು ಅಂತ ಮಿನಿಸ್ಟರ್ ಇದ್ರು. You may remember your minister Venu, state minister. I have corresponded with him also to start this train. 3rd September, our Muniyappa, ನಮ್ಮ ಮುನಿಯಪ್ಪ ಮಿನಿಸ್ಟರ್, ಅವನು ರೈಲ್ವೆ ಮಿನಿಸ್ಟರ್ ಇದ್ದ, ಅವನಿಗೂ ಹೇಳಿದ್ದೆ, ಅವಾಗೇನು ಮಾಡ್ಲಿಕ್ಕೆ ಆಗಿಲ್ಲ. ನಂತರ ರೈಲ್ವೆ ಮಿನಿಸ್ಟರ್ ದಿನೇಶ್ ತ್ರಿವೇದಿ ಅಂತಿದ್ರು. ನಾ shuttle train between Dandeli Alnavar, Alnavar Hubli, Alnavar Belgaum ಮಾಡಂತ ಹೇಳಿದೆ ಅವ್ರಿಗೆ. All these 5-6 ministers, though I am not knowing them personally well, I was in touch and I am in correspondence. Dinesh Trivedi ಪುನಃ ನಾ 12th December 2012 ಪತ್ರ ಬರ್ದು ಅವ್ರ ಇಂಟ್ರೆಸ್ಟ್ ತಗೊಂಡ್ರು, ಬಟ್ ಮಾಡ್ಲಿಕ್ಕೆ ಆಗಿಲ್ಲ. Railway speech 12/13 Dinesh Trivedi speech ಹೇಳಿದ್ರು, ಈ ರೈಲ್ವೆಗೆ ಸೆಂಟ್ರಲ್ ಬಜೆಟ್ ದಲ್ಲಿ ಮೆನ್ಷನ್ ಆಯಿತು 2013. Railway officer may also not know this history. We are all old guards, old guards. 12-13ಗೆ ಪುನಃ ಸರ್ವೆ ಮಾಡಿದ್ರು, rail link to connect Dandeli Hubli. ಹಾಗಾಗಿ ನಿರಂತರವಾಗಿ ಇದ್ರ ಬಗ್ಗೆ ಪ್ರಯತ್ನ ಆಗ್ತಾ ಇವೆ.
ನಂತರ ಮಿನಿಸ್ಟ್ರಿ ರೈಲ್ವೆ ಅವರು, ಅವ್ರು ತಪ್ಪಲ್ಲ, ಪ್ಯಾಸೆಂಜರ್ಸ್ ಇಲ್ಲ ಇಲ್ಲಿ, तुम कोई जाने वाला ही नहीं है इधर से. ट्रेन हर दिन जाती थी, ये क्या दो आदमी कौन ट्रेन चलाएगा? ಹಾಗಾಗಿ 6/10/22ಗೆ ಪುವರ್ ಪ್ಯಾಸೆಂಜರ್ ಟ್ರಾಫಿಕ್ ಅಂತ ಟ್ರೈನ್ ಬಂದ್ ಆಯಿತು. ಪುನಃ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಕೇಂದ್ರ ಸಚಿವರು, ಅವ್ರನ್ನ ಪತ್ರ ಬಂದಾಗ ಬರೆದಾಗ 19/12/2023ರಲ್ಲಿ ಅವರು ಪ್ರಯತ್ನ ಮಾಡಿದ್ರು. ಅವತ್ತು ಇವತ್ತು ಇಲ್ಲ ಇಲ್ಲಿ, ಬಟ್ ತಾವು ಮಾಡಿದ್ರಿ. ಬಟ್ ಅವರು ನಾವು ಧನ್ಯವಾದ ಅರ್ಪಿಸ್ತೇವೆ, because we help those days ಇದು ಆಗಬೇಕಂತ. ಹಾಗಾಗಿ ನಮ್ಮ ಅಶ್ವಿನಿ ವೈಷ್ಣವ್ ಅವರು 26/6/24 ಪತ್ರ ಬರ್ದಿದ್ದೆ ಮಾಡ್ರಿ ಅಂತ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಪತ್ರ ಬರ್ದಿದ್ದೆ, ಏನ್ ಬರ್ದಿದ್ದೆ ನಿನ್ಗೆ 25/6/24 ಹೇಳು ಬರ್ದಿದ್ದೆ ಅಂತ ಇಲ್ಲ ಅಂತ ಹೇಳಿದೆ. ಮತ್ತೆ ನನ್ನ ಕ್ರೆಡಿಟ್ ಬರ್ಬೋದು ಅಂತ ಮತ್ತೆ ಇಲ್ಲ ಅಂತ ಹೇಳವ. ನನಗೇನು ಕ್ರೆಡಿಟ್ ಬೇಡ, ಎಲ್ಲ ಹಣ್ಣಾಗಿದೆ, ನಿನ್ನ ಕ್ರೆಡಿಟ್ ತಗೋ. ನಮ್ಮ ಸ್ನೇಹಿತರು ಆತ್ಮೀಯರು ಸೋಮಣ್ಣ ನನ್ನ ಪರಿಚಯ ಎಷ್ಟು ವರ್ಷದ್ದು, ರಾಮಕೃಷ್ಣ ಹೆಗಡೆ ಕಾಲದಿಂದ ಪರಿಚಯ. ಇವ್ರು ಯಾರ್ದೂ ಇಲ್ಲ, ವೇದಿಕೆ ಮೇಲೆ ಯಾರು ಕೂತಾರಲ್ಲ ಅವ್ರು ಯಾರ್ದು ಪರಿಚಯ ಇಲ್ಲ. ರಾಮಕೃಷ್ಣ ಹೆಗಡೆ ನಮ್ಮ ನಾಯಕರು, ಅವರೂ ನಾಯಕರು, ಅವ್ರ ಕಾಲದಿಂದ ನಮ್ಮ ಪರಿಚಯ. ಹಾಗ ಇವ್ರ ಪತ್ರ ಬರೆದಾಗ 25/6/24 ಬರ್ದೆ, 21/4/24 ಬರ್ದೆ, 6/4 9/5/24 ಬರ್ದೆ. ಇವರು ಪ್ರಾಮಾಣಿಕವಾಗಿ ನನಗೊಮ್ಮೆ ಹೇಳಿದ್ರು, ಗುರುಗಳೇ, ನನ್ನ ಗುರುಗಳೇ ಅಂತಾರ, ನಾ ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ಇವತ್ತು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಇನ್ನೂ ಉಚ್ಚ ಸ್ಥಾನಕ್ಕೆ ದೇವಿ ತುಳಜಾ ಭವಾನಿ ಅವರ ಆಶೀರ್ವಾದ ಮಾಡಿ ತಗೊಂಡು ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನಗೆ ದ್ವೇಷ ಇಲ್ಲ. ರಾಜಕಾರಣದಲ್ಲಿ ಕುಸ್ತಿ ಆಡ್ತೇವೆ ನಾವು, ಯಾರು ಬಿಡುದಿಲ್ಲ. ಬಿಜೆಪಿ ಅವ್ರು ನಮ್ ಬಿಡುದಿಲ್ಲ, ನಾ ಬಿಜೆಪಿ ಬಿಡುದಿಲ್ಲ. ಆದ್ರೆ ಆತ್ಮೀಯ ಸ್ನೇಹಿತ ಇರಬೇಕು, ಎಲ್ಲ ಜೊತೆ ಸಂಬಂಧ ಚೆನ್ನಾಗಿರ್ಬೇಕು. ಯಾಕಂದ್ರೆ ನಾವು ಜನಪ್ರತಿನಿಧಿ ಆದ ನಂತರ ಕೆಲಸ ಎಲ್ಲ ಕಡೆ ಮಾಡ್ಕೊಳ್ಬೇಕಾಗ್ತದೆ, ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನನ್ನ ಸ್ವಭಾವ ಅಲ್ಲ. ಇಲ್ಲ, ನಾನು 1971ರಿಂದ ಇವತ್ತಕ ಜೀವಂತ ರಾಜಕೀಯದಲ್ಲಿ ಇರ್ತಿದ್ದಿಲ್ಲ. ಎಷ್ಟು ವರ್ಷ ಆಯ್ತು? 55 ವರ್ಷ ಆಯ್ತು. ಇನ್ನು ನನಗ ಒಮ್ಮೆ ತೊಂದರೆ ಆಯ್ತು, ಅದದು ಕ್ಷಣಿಕ ಅಷ್ಟೇ. ಹಾಗಾಗಿ ಇವತ್ತು ಮುಖ್ಯ ನಿಜವಾಗಿ ಬಹಳ ಸಂತೋಷದ ದಿನ. ನಾನು ಮಾನ್ಯ ಗೌರವಾಯುತ ರೈಲ್ವೆ ಮಿನಿಸ್ಟರ್ ವಿನಂತಿ ಮಾಡ್ತಾ ಇದ್ದೇನೆ, ಇದು ನಿರಂತರವಾಗಿ ನಡಿಬೇಕಾದ್ರೆ ಇದಕ್ಕೆ ಕನೆಕ್ಟಿವಿಟಿ ಕೊಡಿ.
ಅಳ್ನಾವರದಿಂದ ಈ ಟ್ರೈನ್ ಅಲ್ಲಿ ಮುಟ್ಟಿದ ನಂತರ ಅಳ್ನಾವರದಿಂದ ಬೆಂಗಳೂರು ಅಥವಾ ಅಳ್ನಾವರದಿಂದ ಹುಬ್ಳಿ ತನಕ ಹೋಗ್ಲಿಕ್ಕೆ ಒಂದು ಟ್ರೈನ್ ಇರಬೇಕು. ಅಂದ್ರೆ ಬೆಂಗಳೂರು ಭಾಳ ಟ್ರೈನ್ ಅದಾವ ಹುಬ್ಳಿ ಅಥವಾ ಮತ್ತು ಬೆಳಗಾವಿ ಕನೆಕ್ಟಿವಿಟಿ ಕೊಡ್ಬೇಕು. ಯಾಕಂದ್ರೆ ಬೆಳಗಾವದಿಂದ ಕೋಲ್ಹಾಪುರ, ಕೋಲ್ಹಾಪುರ ಅಂಬಾಬಾಯಿ, ನಂತರ ಪೂನಾ, ಹೂ ಜನ ಬಹಳ ಅದ. ಈ ಕನೆಕ್ಟಿವಿಟಿ ಇಲ್ಲ, that will be difficult. Again will have to feel sad. Want ಇದು ಕಾಯಂವಾಗಿ ಟ್ರೈನ್ ನಡಿಬೇಕು, ಜನರು ಒಳ್ಳೇದಾಗಬೇಕು. ಯಾಕಂದ್ರೆ ರೈಲ್ವೆ ಟ್ರೈನ್ ಪ್ರವಾಸ ಬಹಳ ಒಳ್ಳೇದು, ಬಸ್ಗಿಂತ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಒಳ್ಳೆ ಗಾಳಿ ಬರ್ತದೆ, ಗಲಾಟೆ ಇರುವುದಿಲ್ಲ. ಬಸ್ನಾಗ ಧಕ್ಕ ಬುಕ್ಕಿ. ಅದ್ರೊಳಗೆ ಇವತ್ತು ಈ ನಮ್ಮ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿಬಿಟ್ಟಾನ, ಒಳಗೆ ಹೋಗ್ಲಿಕ್ಕೆ ಬರುದಿಲ್ಲ. ನಮ್ಮ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದೆಲ್ಲ, ಎಲ್ಲರ ಕೈ ತಪ್ಪಿ ಕೈ ಹತ್ತು ಹೆಣ ಬಿತ್ತ. ಹಾಗಾಗಿ ಎಲ್ಲ ಬಸ್ಗಳು ಫ್ರೀ ಅದಾವ, ಯಾ ಹೆಣ್ಮಕ್ಳು ಎಲ್ಲ ಖುಷ್. ನೀವು ಗಂಡಸರಿಗೆ ಜಗಾನೇ ಇಲ್ಲ. ಇನ್ ನಿಮ್ಮ ಅವ್ರು ಯಾರು ಇರ್ತಾರೆ? ನಿಮ್ಮ ಅಕ್ಕ ತಂಗಿದ್ರು ಹೆಂಡತಿ ಇರ್ತಾರೆ, ಏನ್ ಮಾಡಬರ್ತೈತಿ ನಿಮ್ಗೆ? ಆಯ್ತಮ್ಮ ನಡಿ. ಈ ಪರಿಸ್ಥಿತಿ ಆಗಬಾರ್ದು. ಹಾಗಾಗಿ ಒಂದು. ಎರಡನೇದು, ಪಂಡರ್ಪುರ್ಗೆ ಹೋಗೋ ಜನ ಬಹಳ ಅದಾಗಲಿ ಪಂಡರ್ಪುರ್. ಹಾಗಾಗಿ ಹುಬ್ಳಿದಿಂದ ಪಂಡರ್ಪುರ್ ಒಂದು ಟ್ರೈನ್ ಇತ್ತು. ಕೋವಿಡ್-19 ಅದು ಬಂದಾಯ್ತು. So if Hubli to Pandharpur one train started, the lot of devotees of Lord Panduranga, Lord Panduranga ಗೊತ್ತು? ಯಾವಾಗ ಹೋಗಿದ್ರಿ ನೀವು ಪಂಡರ್ಪುರ್ಗೆ? ನೀವು ಹೋಗಿದ್ರು, ನೀವು ಯಾಕೆ ಹೋಗ್ತೀರಿ ಅಲ್ಲಿ? ನಾವಂತ ಹೋಗಿ ಬರ್ತೇವೆ. ಬಹಳ ಪವಿತ್ರ ಸ್ಥಾನ. ವಿಠಲ್ ರಕುಮಾಯಿ ಹಿಂಗ್ ನಿಂತಾರೆ ಅಲ್ಲಿ. ಬಹಳ ಜನ ನಿಮ್ಗೆ ಹೋಗಿ ಬಂದಿರ್ಬೋದು. ಇಲ್ಲಿ ಯಾರು ಹೋಗಿದ್ರೋ ಇಲ್ಲೋ ನೋಡಿ, ಎಷ್ಟು ಕೈ ಬ್ಯಾಲ್ ಮಾಡಿಬಿಟ್ರು. ಅದ ನಂತರ ಕ್ಯಾಸಲ್ ಜಂಕ್ಷನ್ ನನ್ನ ಕ್ಷೇತ್ರದಲ್ಲಿ ಅದೇ, ಕ್ಯಾಸಲ್ ಲಾಕ್ ಸ್ಟೇಷನ್ ಅದೇ. ಬಟ್ ಅಲ್ಲಿ ಯಾವ ಟ್ರೈನ್ ಮುಂಚೆ ಗೋವಾ ಹೋಗ್ಬೇಕಾದ್ರೆ ಕ್ಯಾಸಲ್ ಲಾಕ್ ಹೋಗುದು. ಬೆಳಗಾವದಿಂದ ಟ್ರೈನ್ ಮಡಗಾವ್ ಹೋಗ್ಬೇಕಾದ್ರೆ, ಪಣಜಿ ಹೋಗ್ಬೇಕಾದ್ರೆ ಕಾಸರಲಾಗ್ದಿಂದ ಹೋಗ್ಬೇಕು. ಆದ್ರೆ ಒನ್ ಟ್ರೈನ್ ಇತ್ತು, ಏನು ಮಿರಜ್ ಕ್ಯಾಸಲ್ ಲಾಕ್, ಆ ಟ್ರೈನ್ ಬಂದ್ ಮಾಡಿದ್ರು. ಸೊ ಅದು ಸ್ವಲ್ಪ ಪರಿಶೀಲನೆ ಮಾಡಬೇಕು.
ಈಗ ನನ್ನ ಕೊನೆಯ ವಿನಂತಿ ನಿಮಗಂದ್ರೆ, ಈ ಟ್ರೈನ್ ನೀವು ಆ ದಿನ ಇಡ್ತೀರಿ, ಯಾವ ದಿನ ನೀವು ಸ್ಟಾರ್ಟ್ ಇಡಬೇಕು ಆ ದಿನ ಬಂದ್ ಮಾಡಿದ್ರಿ. ಸಂಡೇ, ಭಾನುವಾರ ಬಂದ್ ಮಾಡಿದ್ದಾರೆ. ಇಲ್ಲೇ ಪ್ರವಾಸೋದ್ಯಮ ದಾಂಡೇಲಿ ಜೋಡಾದಲ್ಲಿ it is increasing like crazy, and lot of tourist come on Saturday, Sundays here because these are holidays. And if you don't have a train here on Sunday, what happens? So I request to see that all the 7 days train is continue. And if it's very difficult for you, okay, day like a Wednesday or Thursday, you can adjust. But Sunday, if you don't do, again we'll have to meet after another 5 years to start the train again. I think you will not bring that stage. And I may not be there also then. So, ಇವತ್ತು ಬಹಳ ಸಂತೋಷ ನನಗೆ, ನಮ್ಮ ಸೋಮಣ್ಣ ನಮ್ಮ ಕ್ಷೇತ್ರ ಬಂದಿದ್ದಾರಂತ ಬಹಳ ಸಂತೋಷ. ಸೋಮಣ್ಣನು ಬಹಳ ಕ್ರಿಯಾಶೀಲ ವ್ಯಕ್ತಿ. ನಮ್ಮ ಜೊತೆ ಸಚಿವ ಸಂಪುಟದಲ್ಲಿ ಕೆಲಸ ಮಾಡುವಾಗ ಸಹ ಅವ್ರು ಬಹಳ ಈ ಮನೆಗಳು, ಹೌಸಿಂಗ್ ಮಿನಿಸ್ಟರ್ದಾಗ ಈ ಭಾಗದ ಜನ ನಿಮ್ಮ ಋಣಿ ಅದ. ವಿಶ್ವೇಶ್ವರ ಹೇಳಬೇಡಿ, ಕೇಳಬೇಡ ವಿಶ್ವೇಶ್ವರ. ಸಾವಿರಾರು ಮನೆ ಕೊಟ್ಟಿರೋ ನೀವು, ಸಾವಿರಾರು ಮನೆ ಇಲ್ಲಿ ಭಾಗದ ಬಡ ಜನ ಸಿಕ್ಕಿದ್ದಾವೆ. ನಾನು ಋಣಿ ಅದೇನೆ. ಅಧಿಕಾರ ಕ್ಷಣಿಕದೆ. Nobody can be in permanent in power and should not be. ಯಾವಾಗ ಅಧಿಕಾರ ಅದೇ ಕೆಲಸ ಮಾಡ್ಬೇಕು, ಮಲಗಬಾರ್ದು ಮನ್ಯಾಗ. ದಿನ ಒಟ್ಟು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ರೆ ಯಾರು ಪೇಪರ್ದವ್ರು ಬರೀತಾರೆ, ಜನ ಒಪ್ಕೊಳ್ಳೋದು. ಪ್ರೆಸ್ ಸ್ಟೇಟ್ಮೆಂಟ್ ಸ್ವಲ್ಪ ಕೊಡೋದು ಕಡಿಮೆ ಮಾಡಿ ಕೆಲಸ ಹೆಚ್ಚು ಮಾಡ್ಬೇಕು, ಜನರ ಪರವಾಗಿ ಅಭಿವೃದ್ಧಿ ಮಾಡ್ಬೇಕು. ಅದು ಗೋಲ್ ಇರ್ಬೇಕು. ಇವತ್ತು ನಾ ಜೀವಂತ ಆಗದೇನೆ, ನನಗೇನದೇ ಬಂಡವಾಳ, ಏನ್ ಬಂಡವಾಳ ಇದೆ ನನಗೆ? 1,80,000 ಓಟದಲ್ಲಿ ನಾ ಎಲ್ಲಿ ಹುಟ್ಟಿದ್ದೇನೆ 2,000 ಓಟಿಲ್ಲ. 9 ಬಾರಿ ಆರ್ಸ್ ಬಂದು ದೇವಿ ತುಳಜಾಭವಾನಿ ಕೃಪೆಯಿಂದ ಕರ್ನಾಟಕ ಅಸೆಂಬ್ಲಿಲಿ ಯಾರು 9 ಬಾರಿನೂ ಆರ್ಸ್ ಹೋಗಿಲ್ಲ, ಆರ್ ವಿ ದೇಶಪಾಂಡೆ ಬಿಟ್ಟು. ನಾನು ದೊಡ್ಡ ಸಲ ಅಂತ ಹೇಳ್ತಾ ಇಲ್ಲ, ಇದಕ್ಕೆ ನೀವೆಲ್ಲ ಕಾರಣರು, ಈ ಕ್ಷೇತ್ರ ಜನ ಕಾರಣರು. ನಾ ಮತ್ತೆ ಕ್ಷೇತ್ರ ಬದಲಾವಣೆ ನಾ ಮಾಡಿಲ್ಲ, ನಾ ಇದೇ ಕ್ಷೇತ್ರದಲ್ಲಿ ಅದೇನೆ. ಯಾಕಂದ್ರೆ ನಿಮಗೆ ನಾನು ಅದ್ರ ಬಗ್ಗೆ ಧನ್ಯವಾದ ಅರ್ಪಿಸ್ಬೇಕು. ಅದು ಸೋಮಣ್ಣ ಅಂತ ಸಮಯ ಇತ್ತು ಪಾಪ. ಈ ರೈಲ್ವೆ ಬಗ್ಗೆ ಹೇಳಿದೆ, ಇವತ್ತೆಲ್ಲರೂ ಏನೇನೋ ಮಾತಾಡ್ಬೋದು, ಬಟ್ ಈ ರೈಲ್ವೆ ಬಗ್ಗೆ ಪ್ರಯತ್ನ ಮಾಡಿದ್ರೆ ಎಷ್ಟು ಜನ ಗೊತ್ತು ಇರಬೇಕಲ್ಲ, ಪ್ರಯತ್ನ ಮಾಡ್ಬೇಕಂತ ವಿಷಯ ಗೊತ್ತಿರ್ಬೇಕಲ್ಲ. ಹಾಗಾಗಿ ಏನೂ ಇರಲಿ, ಇವತ್ತು ನಮ್ಮ MP ಅವರು ಬಂದಿದ್ದಾರೆ, ಸಂತೋಷ.
ನಮ್ಮ MP ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಎಂಟು ಕಾನ್ಸ್ಟಿಟ್ಯೂನ್ಸಿಲಿ ನಿಮ್ದು ಹಲ್ಯಾಳ ಕಾನ್ಸ್ಟಿಟ್ಯೂನ್ಸಿ ಒಂದದೆ. ಆ ಕಾನ್ಸ್ಟಿಟ್ಯೂನ್ಸಿ ಸಹ ಗಮನ ಕೊಡ್ರಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ. ಏನಪ್ಪ ವಿಶ್ವೇಶ್ವರ, ಏನ್ ತಪ್ಪಿಲ್ಲಲ್ಲ? ರಿಕ್ವೆಸ್ಟ್ ಮಾಡ್ತೇನೆ. ಪ್ರೆರೋಗೇಟಿವ್ ನಿಂದು. ನಿನಗೆ 5 ಕೋಟಿ 10 ಕೋಟಿ ಕೊಡ್ತಾರಲ್ಲ ಮೋದಿ ಸಾಹೇಬರು. ಎಷ್ಟು ಕೋಟಿ ಕೊಡ್ತಾರೆ? 5 ಕೋಟಿ ಬರ್ತದೆ ವರ್ಷಕ್ಕೆ. ಸೊ ಹಲ್ಯಾಳ ಪಾಲ ಎಷ್ಟಾಗ್ತದೆ? ಎಂಟು ಕ್ಷೇತ್ರ ಅಂದ್ರೆ 60-65 ಲಕ್ಷ ಆಯ್ತು. ಬರ್ಬೇಕಲ್ಲ ಹಲ್ಯಾಳ ಕ್ಷೇತ್ರಕ್ಕೆ. ನಾ ರೆಕಮೆಂಡ್ ಮಾಡಿದ್ದು ಕೊಡಬೇಡ್ರಿ, ನಿಮ್ಮ ಪಕ್ಷದವ್ರು ರೆಕಮೆಂಡ್ ಮಾಡಿದ್ರೆ ಕೊಡ್ರಿ. ಮತ್ತೇನು ಹೇಳ್ಬೇಕು? ದೇವ್ರು ಒಳ್ಳೇದು ಮಾಡ್ಲಿ. ಏನಪ್ಪ? ಆಯ್ತು, क्या है? क्या रिजर्वेशन? जितना चाहिए उतना जवाब बैठो अभी. ರಿಸರ್ವೇಶನ್ क्या? ಇಲ್ಲಿ ಈಗ ರಿಸರ್ವೇಶನ್ ಪ್ರಶ್ನೆ ಇಲ್ಲ. ಎರಡು ಜನ ಹೋಗ್ಬೇಕು ದಾಂಡೇಲಿ ಹೋಗ್ರಿ, ಇಲ್ಲಿಂದ ಟ್ರೈನ್ ಹತ್ತೋದು. ಇಲ್ಲೇ ಏನು ಬಸವೇ, ಇಲ್ಲೇ ಸೀಟ್ ರಿಸರ್ವ್ ಮಾಡ್ಬೇಕಂತೇನಿಲ್ಲ. ದಾಂಡೇಲಿಂದ ಪ್ರಾರಂಭ ಆಗ್ತದೆ. ಟ್ರೈನ್ ಕೆಪಾಸಿಟಿ ಎಷ್ಟು ಜನ ಹೋದ್ರು ಹೋಗ್ಬೋದು. ಬೆಂಗಳೂರು इधर से बेंगलुरु जाते सकते हैं टिकट. दांडेली अल्लावर लेके अल्लावर से बेंगलुरु जाना पड़ता है, क्योंकि यहाँ ट्रेन का सब इश्यू करता है. यहाँ से अल्लावर तक जाके ठहर जाता है, वहां से दूसरी ट्रेन पकड़ के आप बोला मिनिस्टर को, अल्लावर बैंगलोर, अल्लावर हुबली शुरू करो, बोला, रिक्वेस्ट किया. वो ट्रेन का अगर हुआ तो आप ऑनलाइन पर टिकट खरीद कर सकते हैं. ಮಾಡ್ತಾರೆ ಬಿಡ್ರಿ, ಎಲ್ಲ ರೈಲ್ವೆ ಮಾಡೋದು, ಆಫೀಸರ್ ಮಾಡೋದು ಕೆಲಸ ನಾ ಮಾಡಕ್ ಹೇಳಕತ್ತೀರಲ್ಲ. ದೇವರೆಲ್ಲ ನಮಸ್ಕಾರ ಮಾಡಿ. Thank you Somanna, ಮತ್ತೊಮ್ಮೆ ಧನ್ಯವಾದ.
ಈ ಭಾಗದ ತಹಶೀಲ್ದಾರ್.